ದುಡ್ಡು ಒಬ್ಬ ವ್ಯಕ್ತಿಯನ್ನ ಏನೆಲ್ಲ ಮಾಡಿಸ್ತದೆ ಅನ್ನೋದಕ್ಕೆ ಕಳೆದ ಒಂದು ವಾರದಿಂದ ಹುಕ್ಕೇರಿ ತಾಲೂಕಿನಲ್ಲಿ ಏನು ಅಕ್ರಮವಾಗಿ ಭೂಮಿ ಮಾರಾಟವನ್ನು ಮಾಡುವುದರ ಮೂಲಕವಾಗಿ ಇಡೀ ರಾಜ್ಯವೇ ಹುಕ್ಕೇರಿ ಅಂತ ತಿರುಗಿ ನೋಡುವಂತ ಒಂದು ಸನ್ನಿವೇಶವನ್ನ ಕ್ರಿಯೇಟ್ ಮಾಡಿದಂತ ನಾಮರ್ದ ಉಪನೋಂದಣಾಧಿಕಾರಿ ಬಾಣಿಮಠ್ ಮತ್ತು ಬಾಂಡ್ ರೈಟರ್ ದಡ್ಡಿಮಣಿ ಇವತ್ತು ಹುಕ್ಕೇರಿ ತಾಲೂಕಿಗೆ ಒಂದು ಕಳಂಕವನ್ನ ತಂದಿಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವರು ಮಾಡಿದ್ದು ಪರರ ಜಮೀನನ್ನ ನುಂಗಿ ನೀರು ಕುಡಿಯುವುದರ ಮೂಲಕವಾಗಿ ತಮ್ಮ ಸ್ವಾರ್ಥದ ಬದುಕನ್ನ ಕಟ್ಟಿಕೊಳ್ಳುವುದರ ಮೂಲಕ ಯಾರಾದ್ರೂ ಸಾಯಲಿ, ನಾವು ಮಾತ್ರ ಚೆನ್ನಾಗಿರ್ಬೇಕಂತದ್ದು ಏನೋ ಒಂದು ಅಕ್ರಮ ಜಮೀನನ್ನ ಖರೀದಿಯನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರಲ್ಲ, ಇದು ಅತ್ಯಂತ ನಾಚಿಕೆಯ ಸಂಗತಿ ಅಂತ ಹೇಳ್ಬೋದು. ಈ ಬಾಂಡ್ ರೈಟರ್ ದಡ್ಡಿಮಣಿ ಯಾವ ರೀತಿ ಮೆರಿತಾ ಇದ್ದಂತಂದ್ರೆ, ಗುಂಡಾ ರಾಜ್ಯದಲ್ಲಿ ಗಂಡು ಬಲಿಯ ತರ ಪೋಸ್ ಕೊಡುವುದರ ಮೂಲಕವಾಗಿ ಏನು ಒಂದು ಡಾಮಿನೇಟ್ ಆಗಿ ಹುಕ್ಕೇರಿ ತಾಲೂಕಿನಲ್ಲಿ ಎಲ್ಲಾ ರೈತರ ಜೊತೆ ಏನು ಚೆಲ್ಲಾಟವನ್ನ ಆಡ್ತಾ ಇದ್ದಾನೆ, ಎಲ್ಲದಕ್ಕೂ ಅಂತ್ಯ ಇರುತ್ತದೆ ಅನ್ನೋದಕ್ಕೆ ಇದು ಅತ್ಯುತ್ತಮ ಉದಾಹರಣೆ ಅಂತ ಹೇಳ್ಬೋದು. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Perfect News, ನಾನು BS ನದಿ. ದುರಹಂಕಾರಿ ದುಡ್ಡಿನ ದರ್ಪದ ಒಬ್ಬ ದಡ್ಡಿಮಣಿ ಅಂತಕ್ಕಂತ ಈ ವ್ಯಕ್ತಿ ಯಾವ ರೀತಿ ಆಟೋಟೋಪಗಳನ್ನ ಮಾಡಿದ್ದಾನೆ ಅಂತಂದ್ರೆ, ಈತನ ಇತಿಹಾಸವನ್ನು ಕೆದಕಿದಷ್ಟು ಈತ ಎಷ್ಟು ಕೆಟ್ಟ ಪರಂಪರೆಗೆ ನಾಂದಿ ಹಾಡುವುದರ ಮೂಲಕ ಎಷ್ಟೊಂದು ರೈತರ ಬಾಳಿನಲ್ಲಿ ಚೆಲ್ಲಾಟ ಆಡಿದ್ದಾನೆ ಅಂತಕ್ಕಂಥ ವಿಷಯಗಳು ಕಂಡು ಬರ್ತಾ ಇದೆ. ಕೇವಲ ಈ ಒಂದು ಕುರ್ನಿ ಗ್ರಾಮದಲ್ಲಿ ನಡೆದಂತ ಒಂದು ವಿಷಯ ಮಾತ್ರ ಅಲ್ಲ, ನಾವು ಇಡೀ ಕ್ಷೇತ್ರವನ್ನ ಸಂಚಾರ ಮಾಡಿದಾಗ ಸುಮಾರು 10-20 ಜನ ಈತನ ಒಂದು ಕುಕೃತ್ಯಕ್ಕೆ, ಅಂದ್ರೆ ಇವನ ಮೋಸದ ಜಾಲಕ್ಕೆ ಸಿಕ್ಕು ಅನೇಕ ರೈತರು ವಿಲಿ ವಿಲಿ ಒದ್ದಾಡುವುದರ ಮೂಲಕವಾಗಿ ತಮ್ಮ ಆಸ್ತಿಯನ್ನು ತಾವು ನಮ್ಮದು ಅಥವಾ ಇನ್ಯಾರ ಹೆಸರಿಗಾಗಿದೆ ಅಂತಕ್ಕಂಥ ಒಂದು ಸಂಕಷ್ಟ ಮತ್ತು ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತರು ಬಂದಿದ್ದಾರೆ. ಯಾಕೆಂದ್ರೆ ಈ ದಡ್ಡಿ ಮಣಿಗೆ ದರ್ಪಕ್ಕೆ ಯಾವತ್ತೂ ಕೂಡ ಯಾವೊಬ್ಬ ಸಬ್ ರಿಜಿಸ್ಟ್ರಾರ್, ಕೇವಲ ಈ ಬಾಣಿಮಠ ಮಾತ್ರ ಅಲ್ಲ, ಈ ಹಿಂದೆ ಇದ್ದಂತ ಎಲ್ಲಾ ಸಬ್ ರಿಜಿಸ್ಟ್ರಾರ್ಗಳು ಈತನಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡುವುದರ ಮೂಲಕ ಈತ ಮಾಡಿದ್ದಕ್ಕೆ ಯಾವ ಕುಕೃತ್ಯಗಳಿಗೂ ಕೂಡ ಕಡಿವಾಣ ಹಾಕದೇ ಇರೋದು ಈ ದಡ್ಡಿ ಮಣಿ ಪರರ ದುಡ್ಡನ್ನ ನುಂಗಿ ನೀರು ಕುಡಿದು ಇಷ್ಟೊಂದು ದಪ್ಪದಾಗಿ ಬೆಳೆದಿದ್ದಾನೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಜಮೀನನ್ನ ಖರೀದಿ ಮಾಡಬೇಕಾದ್ರೆ ಅಥವಾ ಮಾರಾಟ ಮಾಡಬೇಕಾದ್ರೆ ಕಾನೂನಿನ ಪ್ರಕಾರ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗ್ಲೇಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ರೈತರ ಒಂದು ಮುಗ್ಧತೆಯನ್ನ ಅಥವಾ ಅಮಾನಕತೆಯನ್ನ ಅಥವಾ ಭ್ರಷ್ಟರು ಏನು ಒಂದು ದೋನ್ ನಂಬರ್ ದುಡ್ಡಿನ ಮೂಲಕ ಜಮೀನುಗಳನ್ನ ಖರೀದಿ ಮಾಡ್ತಾ ಇದ್ರು, ಅವರೆಲ್ಲರ ಬೆಂಬಲಕ್ಕೆ ನಿಂತಿದ್ದು ಇದೇ ದಡ್ಡಿಮಣಿ. ಇವರ ಅಪ್ಪ ಮಹಾದೇವ್ ದಡ್ಡಿಮಣಿ, ಮಗ ಆನಂದ ದಡ್ಡಿಮಣಿ. ಈ ಆನಂದನ ಅಂಧ ದರ್ಬಾರನ್ನ ನಂಬಿದಂತ ಹುಕ್ಕೇರಿಯ ಸದ್ಯ ಇರ್ತಕ್ಕಂಥ ಉಪನೋಂದಣಾಧಿಕಾರಿ ಈ ಏನು ಬಾಣಿಮಠ ಅಂತಿದ್ದಾನಲ್ಲ, ಈತ ಆನಂದನ ಅಂಧ ದರ್ಬಾರನ್ನ ನಂಬಿ ಬಾವಿಗೆ ಬಿದ್ದಂತ ವ್ಯಕ್ತಿ. ಮೂಲತಃ ಬೆಳಗಾವಿ ಜಿಲ್ಲೆಯವನೇ ಆದಂತ ಈ ಬಾಣಿಮಠ ಏನು ಅಕ್ರಮ ದುಡ್ಡಿನ ಮೇಲೆ ತನ್ನ ಸಾಮ್ರಾಜ್ಯವನ್ನ ಕಟ್ಟಬೇಕು, ನನಗೆ ಅಕ್ರಮವಾಗಿ ದುಡ್ಡು ಸಂಪಾದನೆ ಮಾಡೋದಕ್ಕೆ ಇನ್ಯಾರಾದ್ರೂ ಸಾಥ್ ಕೊಟ್ರೆ ಸಾಕು ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ದಡ್ಡಿಮಣಿ ಈತನಿಗೆ ಜೊತೆ ಕೈ ಜೋಡಿಸ್ತಾನೆ. ಈ ದಡ್ಡಿಮಣಿ ಇದುವರೆಗೆ ಆಡಿದ ಆಟಗಳು ಅಷ್ಟಿಷ್ಟಲ್ಲ. ಯಾಕೆಂದ್ರೆ ಈ ತರ ಏನು ಒಂದು ಈ ವರ್ತನೆ ಇದೆ, ಯಾರು ಸತ್ರು ಕೂಡ ನನ್ನ ಜೀವನ ನಡಿಬೇಕು, ನಾನು ಚೆನ್ನಾಗಿರ್ಬೇಕು, ನನ್ನ ಸಿಕ್ಕಾಪಟ್ಟೆ ನನ್ನ ಹತ್ರ ಆಸ್ತಿ ಇದೆ, ಅಂತಸ್ತಿದೆ ಅಂತಕ್ಕಂಥ ದುರಂಕಾರದಲ್ಲಿ ತೇಲಿದರ ಫಲವಾಗಿ ಇವತ್ತು ಈ ತನ್ನ ತಾನೇ ಖೆಡ್ಡವನ್ನ ತೋಡಿಕೊಂಡಿದ್ದಾನೆ ಅಂತ ಹೇಳ್ಬೋದು. ಈ ಆನಂದ ದಡ್ಡಿಮನಿ ಅಂತಕ್ಕಂಥ ವ್ಯಕ್ತಿ ಯಾರೇ ಕೂಡ ಆತನ ಹತ್ರ ಹೋದ್ರೆ ಕೂಡ ಏನು ಒಂದು ಅಧಿಕಾರಿಗಳನ್ನ ತನ್ನ ಕಪಿಮುಷ್ಟಿಯಲ್ಲಿ ಹಿಡಿದುಕೊಳ್ಳುವುದರ ಮೂಲಕ ಇವನನ್ನು ಬಿಟ್ಟು ಯಾರು ಕೂಡ ಏನೇ ಮಾಡಬಾರದು ಅಂತಕ್ಕಂಥ ಪರಿಸ್ಥಿತಿಯನ್ನ ಈತ ನಿರ್ಮಾಣ ಮಾಡಿದ್ದಾನೆ. ಇದರ ಫಲವಾಗಿ ಉಪ ನೋಂದಣಿ ಅಧಿಕಾರಿ ಮಾಣಿಮಠ್ ಮತ್ತು ದಡ್ಡಿಮಣಿಯ ಜೊತೆಗೆ ಇನ್ನೂ 7 ಜನ ಬಂಧನವಾಗುವುದರ ಮೂಲಕ ಈ ಜಾಲ ಎಷ್ಟೊಂದು ಸಕ್ರಿಯವಾಗಿತ್ತು ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಇದನ್ನ ತನಿಖೆ ಮಾಡಿದಷ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಇವರ ಜೊತೆ ಶಾಮೀಲಾದವರು, ಕೈ ಜೋಡಿಸಿದವರು ಕೂಡ ಸಿಕ್ಕಿ ಹಾಕಿಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಯಾಕೆಂತಂದ್ರೆ ಈ ದಡ್ಡಿಮನಿ ಯಾವ ರೀತಿಯಾಗಿ ಹುಕ್ಕೇರಿ ತಾಲೂಕಿನಲ್ಲಿ ಒಂದು ತನ್ನದೇ ಆದಂತ ಗುಂಪನ್ನ ಕ್ರಿಯೇಟ್ ಮಾಡಿದ್ದ ಅಂತಂದ್ರೆ ಪ್ರತಿ ಊರಿಗೆ 4-5 ಜನ ಈತನ ಏಜೆಂಟ್ ಇರ್ತಾ ಇದ್ರು. ಯಾರು ಆಸ್ತಿಯನ್ನ ಮಾರ್ತಾ ಇದ್ದಾರೆ, ಯಾರು ಪಡೀತಾ ಇದ್ದಾರೆ, ಆ ದಾಖಲೆಗಳನ್ನ ಯಾವ ರೀತಿಯಾಗಿ ನಾವು ತಿದ್ದುಪಡಿ ಮಾಡಬೇಕು. ಕೆಲವೊಂದು ಸಂದರ್ಭದಲ್ಲಿ ಈತ ಯಾವ ರೀತಿಯಾಗಿ ನಡೆದುಕೊಂಡಿದ್ದಾನೆ ಅಂತಂದ್ರೆ ಯಾರಾದ್ರೂ ರೈತರು ತನ್ನ ಆಸ್ತಿಯನ್ನ ಮಾರ್ತಾ ಇದ್ರೆ ಆ ಜಮೀನಿಗೆ ರೇಟ್ ಅನ್ನ ಈತನೇ ಕೂಡ ಫಿಕ್ಸ್ ಮಾಡ್ತಾ ಇದ್ದ. ದಡ್ಡಿಮನಿ ಯಾವ ಊರಿನ ಆಸ್ತಿಯನ್ನ ಲಪ್ಟಾಯಿಸ್ತಾ ಇದ್ದ ಆ ಊರಿನಲ್ಲಿ ಸುಮಾರು 4-5 ಜನರು ಇವನ ಏಜೆಂಟ್ ಆಗಿ ಕೆಲಸವನ್ನ ಮಾಡುವುದರ ಮೂಲಕ ದಡ್ಡಿಮಣಿಯ ಜೊಲ್ಲಿನ ದುಡ್ಡಿಗಾಗಿ ಇವರು ಕೂಡ ಕೈ ಜೋಡಿಸ್ತಾ ಇದ್ರು. ಇಂತಹ ವ್ಯವಸ್ಥಿತ ಪಿತೂರಿಯ ಜಾಲವನ್ನ ದಡ್ಡಿಮನಿ ಸುಮಾರು 15-20 ವರ್ಷಗಳಿಂದ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ತನ್ನದೇ ಆದಂತ ಒಂದು ಇಂಥ ಕೆಟ್ಟ ಕಾರ್ಯಗಳಿಗೆ ತಲ್ಲೀನರಾಗುವುದರ ಮೂಲಕ ಪ್ರತಿಯೊಂದನ್ನು ತಾನೇ ಇತ್ಯರ್ಥ ಮಾಡ್ತೀನಿ ಅಂತಕ್ಕಂಥ ಮನಸ್ಥಿತಿಯಲ್ಲಿ ಬಂದ್ಬಿಟ್ಟಿದ್ದ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತಂದ್ರೆ, ಒಂದು ಮೇಲಾಧಿಕಾರಿಗಳು ತಮ್ಮ ಕೆಳ ಹಂತದ ಅಧಿಕಾರಿಗಳ ಕಡೆಗೆ ಗಮನ ಕೊಡದೇ ಇರೋದು, ಅಥವಾ ಕೆಳ ಹಂತದ ಅಧಿಕಾರಿಗಳ ಕಡೆಯಿಂದ ವಸೂಲಿ ಮಾಡಿ ತಮ್ಮ ಬದುಕನ್ನ ಮೇಲಾಧಿಕಾರಿಗಳು ಕಟ್ಟಿಕೊಳ್ಳುವುದರ ಮೂಲಕವಾಗಿ ಇಲ್ಲಿ ಯಾರಿಗೂ ಕೂಡ ಯಾರ ಭಯ ಇಲ್ಲ ಅಂತ ಹೇಳ್ಬೋದು. ಕೇವಲ ಹುಕ್ಕೇರಿ ತಾಲೂಕಿನ ಈ ಉಪ ನೋಂದಣಿ ಅಧಿಕಾರಿಯ ಕಚೇರಿ ಅಂದ್ರೆ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಮಾತ್ರ ಈ ರೀತಿಯಾದಂತ ಕುಕೃತ್ಯ ಅಥವಾ ದುಷ್ಕೃತ್ಯ, ಅಕ್ರಮ ಮತ್ತು ಬೇನಾಮಿ ಕಾನೂನು ಬಾಹಿರ ಚಟುವಟಿಕೆಗಳು ನಡೀತಾ ಇಲ್ಲ. ಇನ್ನುಳಿದಂತ ಇಲಾಖೆಗಳಲ್ಲಿ ನೀವು ಕೈಯಾಡಿಸಿ ನೋಡಿದಾಗ ಕೂಡ ಹುಕ್ಕೇರಿ ತಾಲೂಕಿನ ಹೆಚ್ಚು ಕಡಿಮೆ ಏನು ಕಂದಾಯ ಇಲಾಖೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕಾರ್ಯಾಲಯಗಳು ವ್ಯಾಪಕ ಭ್ರಷ್ಟಾಚಾರ ಮಿತಿ ಮೀರಿ ಹೋಗ್ತಾ ಇದೆ. ಇಲ್ಲಿ ಬಡವರ ದುಡ್ಡನ್ನ ಸುಲಿಗೆ ಮಾಡುವುದರ ಮೂಲಕವಾಗಿ ಅವರಿಗೆ ಮಾನಸಿಕ ಹಿಂಸೆಯನ್ನ ನೀಡುವುದರ ಮೂಲಕ ಸರ್ಕಾರಿ ಸವಲತ್ತುಗಳನ್ನ ಕಟ್ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನ ಹುಕ್ಕೇರಿ ತಾಲೂಕಿನ ಅನೇಕ ಸರ್ಕಾರಿ ಕಚೇರಿಯಲ್ಲಿ ಕಂಡು ಬರ್ತಾ ಇದೆ. ನಾವು ಸಂಕೇಶ್ವರ ಉಪ ತಹಸೀಲ್ದಾರ್ ಕಚೇರಿಯಲ್ಲಿ ಹೋದ್ರೆ ಏನು ಕಳೆದ 20 ವರ್ಷಗಳ ಹಿಂದೆ ಒಬ್ಬ ಗ್ರಾಮ ಪಂಚಾಯತಿಯ ಒಬ್ಬ ಗ್ರಾಮ ಲೆಕ್ಕಾಧಿಕಾರಿ ಯಾವ ರೀತಿಯಾಗಿ ಸುಲಿಗೆಯನ್ನ ಮಾಡ್ತಾ ಇದ್ನೋ ಅದೇ ರೀತಿಯಾಗಿ ಇವತ್ತು ಉಪ ತಹಸೀಲ್ದಾರ್ ಕಚೇರಿಯಲ್ಲಿ ಕೂಡ ಸುಲಿಗೆಯನ್ನ ನಡೀತಾ ಇದೆ. ಇದಕ್ಕೆ ಅನೇಕ ಉದಾಹರಣೆಗಳನ್ನು ಕೂಡ ನಾವು ಕೊಡೋದಕ್ಕೆ ಸಿದ್ಧರಾಗಿದ್ದೀವಿ. ಯಾಕೆಂದ್ರೆ ಕಳೆದ ಒಂದು ಸಂಗಮ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಏನು ತಮ್ಮ ತಾಯಿಯ ಹೆಸರಿನ ಮೇಲೆ ಏನು ಸೇರಿತ್ತು, ಅದು ತನ್ನ ತಾಯಿ ತನ್ನ ಮಗನಿಗೆ ಅದನ್ನು ವರ್ಗಾವಣೆ ಮಾಡಬೇಕಾದ್ರೆ ಸಂಕೇಶ್ವರ ಉಪ ತಹಸೀಲ್ದಾರ್ ಕಾರ್ಯಾಲಯದ 5,000 ರೂಪಾಯಿ ಹಣ ಕೇಳಿದ್ದು ಸತ್ಯ. ಆಗ ಬಾಧಿತನಾದಂತಹ ವ್ಯಕ್ತಿ ನಮ್ಮನ್ನು ಹುಡುಕಿಕೊಂಡು ಬಂದು, ಇಲ್ಲ ಸರ್ ಈ ರೀತಿ ಆಗ್ತದೆ, ಈ ರೀತಿ ಆಗ್ತದೆ ಅಂತ ಹೇಳಿದಾಗ ಸಂಕೇಶ್ವರ ಉಪ ತಹಸೀಲ್ದಾರ್ ಜೊತೆ ನಾನೇ ನೇರವಾಗಿ ಮಾತನಾಡಿದ ಸಂದರ್ಭದಲ್ಲಿ, ಇಲ್ಲ ರೀ ನಾವು ಅವ್ರ ರೀತಿ ಮಾತಾಡಿಲ್ಲ, ಆ ರೀತಿ ನಾವು ಹಣ ಕೇಳಿಲ್ಲ ಅಂತ ಹೇಳಿದ್ರು. ಕೊನೆಗೆ ಅವರಿಂದ 500 ರೂಪಾಯಿ ಸುಲಿಗೆ ಮಾಡಿ ಸರ್ಟಿಫಿಕೇಟ್ ಕೊಟ್ಟಂತ ಉದಾಹರಣೆಗಳು ಇದೆ. ಬೇಕಿದ್ರೆ ಅದಕ್ಕೆ ನಾವು ಸಂಬಂಧಪಟ್ಟಂತ ದಾಖಲೆಗಳನ್ನು ಕೂಡ ಕೊಡ್ತೀವಿ. ಏನು ಬಡವರ ಬದುಕಿನ ಜೊತೆ ಸರ್ಕಾರಿಯ ನೌಕರರು ಏನು ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ, ಆಟವನ್ನ ಆಡ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕಾಗಿರುವುದು ಈ ಕ್ಷೇತ್ರದ ಶಾಸಕ ನಿಖಿಲ್ ಕತ್ತಿ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ. ನೀವು ಇಂಥ ಅಧಿಕಾರಿಗಳ ಮೇಲೆ ನಿಗಾ ಇಡುವುದರ ಮೂಲಕ ಅಥವಾ ಇವರ ಮೇಲಾಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶವನ್ನ ಮಾಡುವುದರ ಮೂಲಕ ನಮ್ಮ ಜಿಲ್ಲೆಯ ಅಥವಾ ನಮ್ಮ ತಾಲೂಕಿನ ಅಥವಾ ನಮ್ಮ ವಿಧಾನಸಭಾ ಮತಕ್ಷೇತ್ರದಲ್ಲಿ ಯಾವುದೇ ಸರ್ಕಾರಿ ಅಧಿಕಾರಿ ಭ್ರಷ್ಟಾಚಾರ ಮಾಡಿದರೆ ಅವರನ್ನ ಈ ತಾಲೂಕಿನಿಂದ ಒದ್ದು ಓಡಿಸ್ತೀವಿ ಅಂತಕ್ಕಂಥ ಗಟ್ಟಿ ತೀರ್ಮಾನವನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಮತ್ತು ಹುಕ್ಕೇರಿ ಶಾಸಕರಾದ ನಿಖಿಲ್ ಕತ್ತಿ ಅವರು ಮಾಡಬೇಕಾಗಿದೆ. ಯಾಕಂದ್ರೆ ಇವರಿಬ್ರು ಅಥವಾ ಪ್ರತ್ಯೇಕವಾಗಿ ಆದ್ರೂ ಅಧಿಕಾರಿಗಳ ಒಂದು ಸಭೆಯನ್ನ ಕರೆಯುವುದರ ಮೂಲಕ ನಿಮ್ಮ ಭ್ರಷ್ಟಾಚಾರ ನಮ್ಮ ತಾಲೂಕಿನಲ್ಲಿ ನಡೆಯೋದಿಲ್ಲ, ಇನ್ನು ಮುಂದೆ ನೀವು ಯಾರಾದ್ರೂ ಕೂಡ ಸಾಮಾನ್ಯ ಜನತೆಯ ಹತ್ತಿರ ಸುಲಿಗೆಯನ್ನ ಮಾಡೋದಾಗ್ಲಿ ಅಥವಾ ಲಂಚವನ್ನ ಕೇಳೋದಾಗ್ಲಿ ಅಥವಾ ಭ್ರಷ್ಟಾಚಾರಕ್ಕೆ ಕೈ ಒಡ್ಡೋದಾಗ್ಲಿ ಇಂಥದ್ದು ಏನಾದ್ರೂ ಮಾಡಿದ್ರೆ ನಾವು ಸುಮ್ಮನೆ ಇರೋದಿಲ್ಲ, ನಿಮ್ಮ ಮೇಲೆ ಕಾನೂನಿನ ರೀತಿಯ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡುವುದರ ಮೂಲಕ ನಿಮ್ಮನ್ನೇ ನಂಬಿಕೊಂಡು ಈ ತಾಲೂಕಿನ ಜನ ಅಥವಾ ಈ ತಾಲೂಕಿನ ಸಾಮಾನ್ಯ ಜನರೇನಿದ್ದಾರೆ ಅವರಿಗೆ ಬೆನ್ನಿಗೆ ನಿಲ್ಲುವಂತ ಕೆಲಸವನ್ನ ಶಾಸಕ ಮತ್ತು ಸಚಿವರು ಮಾಡಬೇಕಾಗಿರುವುದು ಇವತ್ತಿನ ತುರ್ತು ಅಗತ್ಯವಾಗಿದೆ. ನಾವಂತೂ ಸರ್ಕಾರಿ ಅಧಿಕಾರಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದೀವಿ, ಇನ್ನು ಮುಂದೆ ಈ ತಾಲೂಕಿನಲ್ಲಿ ವ್ಯಾಪಕವಾದ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕದೇ ಇದ್ದರೆ ನಾನು ಖಡಾಖಂಡಿತವಾಗಿ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಿಮ್ಮ ಹಿಂದೆ ನಮ್ಮ ಕ್ಯಾಮ್ರಾ ಕಣ್ಣುಗಳು ಯಾವತ್ತೂ ಇದ್ದೇ ಇರ್ತದೆ. ನಿಮ್ಮ ಭವಿಷ್ಯಕ್ಕೆ ತೊಂದರೆ ಮಾಡಬಾರ್ದು, ಲೋಕಾಯುಕ್ತ ದಾಳಿ ಮಾಡಿಸಬಾರ್ದು ಅಂತ ನಾವು ಇಷ್ಟು ದಿನ ಸುಮ್ಮನಿದ್ವಿ. ಆದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ಯಾವುದೇ ಇಲಾಖೆಯವನಿರಲಿ ಅಥವಾ ಎಷ್ಟೇ ಪ್ರಬಲನಾದಂತ ವಸೂಲಿ ಅಧಿಕಾರಿ ಇದ್ರು ಕೂಡ ನಾವು ನಿಮ್ಮನ್ನ ಕೆಡ್ಡಕ್ಕೆ ಬೀಳಿಸೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ತಾಲೂಕಾ ದಂಡಾಧಿಕಾರಿಯಾದಂತ ಬಲರಾಮ್ ಅವರು ಕಟ್ಟಿಮಣಿ ಏನಿದಾರಲ್ಲ, ನಾವು ಕೇಳ್ತಾ ಇದ್ವಿ ಬಲರಾಮರವರೇ ತಾವು ಬಲಹೀನರಾದ್ರ ಅಂತ ಹೇಳಿ. ಯಾಕಂದ್ರೆ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅನೇಕ ಇಲಾಖೆಗಳಲ್ಲಿ ದಪ್ಪ ಚರ್ಮದ ಅಧಿಕಾರಿಗಳು ಯಾವುದೇ ಕೆಲಸಗಳನ್ನ ಮಾಡದೆ ಸುಖ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಆಫೀಸ್ಗಳಲ್ಲಿ ಹೋದ್ರೆ ಅವ್ರ ಆಫೀಸ್ಗಳಲ್ಲಿ ಸಿಗೋದಿಲ್ಲ, ಏನಾದ್ರೂ ಕೇಳಿದ್ರೆ ಸಬೂಬುಗಳನ್ನ ಹೇಳಿ ಮತ್ತೆ ಆ ಕೆಲಸಗಳನ್ನ ಮುಂದಕ್ಕೆ ಹಾಕ್ತಕ್ಕಂಥ ಪ್ರಯತ್ನಗಳು ನಿರಂತರವಾಗಿ ಕಂಡು ಬರ್ತಾ ಇದೆ. ಆಹಾರ ಇಲಾಖೆಗೆ ಸಂಬಂಧಪಟ್ಟಂತೆ ಇವ್ರ ಹತ್ರ ಮಾಹಿತಿಯನ್ನ ಖುದ್ದಾಗಿ ನಾನೇ ತೆಗೆದುಕೊಂಡು ಹೋದಾಗ ಅವ್ರು ಹೇಳಿದ್ರು, ಆಹಾರ ಇಲಾಖೆಯಲ್ಲಿ ಇರ್ತಕ್ಕಂಥ ಇಬ್ಬರು ಭ್ರಷ್ಟಾಚಾರಿಗಂತಾನೆ ಹೇಳ್ಬೋದು ನಾವು. ಯಾಕಂತಂದ್ರೆ ಇವ್ರು ಏಜೆಂಟ್ ಮೂಲಕ ಸರ್ಕಾರಿ ಕೆಲಸಗಳನ್ನ ಮಾಡಿಸ್ತಾರೆ ಹೊರತಾಗಿ ಸಾಮಾನ್ಯ ಜನ ಅವ್ರ ಹತ್ರ ಕೆಲಸಕ್ಕೆ ಹೋದ್ರೆ ಕೆಲಸಗಳನ್ನ ಮಾಡ್ತಾ ಇಲ್ಲ. ಆಹಾರ ಇಲಾಖೆಯ ಇಬ್ಬರು ಅಧಿಕಾರಿಗಳಾದಂತ ಸಾಗರ್ ಅಂತಕ್ಕಂಥ ವ್ಯಕ್ತಿ ಮತ್ತು ಡಾಂಗೆ ಅಂತಕ್ಕಂಥ ವ್ಯಕ್ತಿ ಏನು ಒಂದು ಪಡಿತರ ಚೀಟಿ ವಿತರಣೆ ಇರಬಹುದು ಅಥವಾ ಆಹಾರ ಧಾನ್ಯ ವಿತರಣೆ ಇರಬಹುದು, ಈ ಎಲ್ಲಾ ಸಂದರ್ಭಗಳಲ್ಲಿಯೂ ಕೂಡ ತಮ್ಮ ಕೆಳ ಹಂತದ ಅಧಿಕಾರಿಗಳ ಮೇಲೆ ಅಥವಾ ರೇಷನ್ ಅಂಗಡಿಯವರ ಮೇಲೆ ನಿಯಂತ್ರಣ ಹೊಂದದೇ ಇರತಕ್ಕಂಥದ್ದು ಮತ್ತು ನೇರವಾಗಿ ಯಾರಾದ್ರೂ ಒಂದು ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳು ಹೋದ್ರೆ ಇವರು ಏಜೆಂಟರ ಮೂಲಕ ಹೋದ್ರೆ ಮಾತ್ರ ಕೆಲಸ ಮಾಡಿಕೊಡ್ತಾರೆ ಅಂತಕ್ಕಂಥ ಆರೋಪಗಳು ಹುಕ್ಕೇರಿ ತಾಲೂಕಿನಲ್ಲಿ ಕಂಡು ಬರ್ತಾ ಇದೆ. ದಯವಿಟ್ಟು ಈ ಅಧಿಕಾರಿಗಳಿಗೂ ಕೂಡ ನಾವು ಸಾರ್ವಜನಿಕ ಹಿತದೃಷ್ಟಿಯಿಂದ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಬಡವರ ಶಾಪ ಒಳ್ಳೆಯದಲ್ಲ, ಇಂಥವರಿಗೆ ಹರಾಸ್ಮೆಂಟ್ ಮಾಡುವುದರ ಮೂಲಕವಾಗಿ ಸರ್ಕಾರದಿಂದ ಏನು ಸಿಗ್ತಾ ಇದೆ ಆ ಸವಲತ್ತುಗಳಿಗೆ ಕಡಿವಾಣ ಹಾಕಿ ನಿಮ್ಮ ಬೆಳೆ ಬೆಳೆಸ್ಕೊಳ್ಳುವಂತ ಕೆಟ್ಟ ಪರಂಪರೆಗೆ ನಾಂದಿ ಹಾಡಿದ್ರೆ ನಾವು ಕೂಡ ನೀವು ಬಡವರ ಹೊಟ್ಟೆ ಮೇಲೆ ಹೊಡೆದ್ರೆ ನಿಮ್ಮ ಸರ್ಕಾರಿ ಹುದ್ದೆಗಳ ಹೊಟ್ಟೆಯ ಮೇಲೆ ನಾವು ಕೂಡ ಹೊಡೆಯುವಂತ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಒಟ್ಟಿನಲ್ಲಿ ಜನರ ಹಿತಕ್ಕಾಗಿ ನಿಂತಿರುವ Perfect News ಚಾನೆಲ್ ನ ಕಳಕಳಿಯ ವಿನಂತಿ ಏನಂತಂದ್ರೆ, ಯಾವುದೇ ಅಧಿಕಾರಿ ಅಥವಾ ಯಾವುದೇ ಇಲಾಖೆಯ ಸಿಬ್ಬಂದಿ ಆಗಲಿ ಬಡವರಿಗೆ ಅಥವಾ ರೈತರಿಗೆ, ಸಾಮಾನ್ಯ ಜನರಿಗೆ ತೊಂದರೆಯನ್ನ ನೀಡಿಕೊಳ್ಳದೆ ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳನ್ನ ಸರಿಯಾದ ಸಮಯದಲ್ಲಿ ಸಕಾಲದಲ್ಲಿ ಪೂರೈಕೆ ಮಾಡುವುದರ ಮೂಲಕವಾಗಿ ಆ ಜನತೆಯ ಒಂದು ನೆಮ್ಮದಿಗೆ ನೀವು ಕೂಡ ಕಾರಣರಾಗಿರಿ ಅಂತ ಹೇಳ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಏನಾದರೂ ಇಂತಹ ವ್ಯಾಪಕ ಭ್ರಷ್ಟಾಚಾರ ಅಕ್ರಮಗಳು ಕಂಡು ಬಂದ್ರೆ ನಾವು ಸಂಬಂಧಪಟ್ಟಂತ ಮೇಲಾಧಿಕಾರಿಗಳ ಗಮನಕ್ಕೆ ಅಥವಾ ಕನ್ಸರ್ನ್ ಮಿನಿಸ್ಟರ್ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡುವುದರ ಮೂಲಕವಾಗಿ ಜನಹಿತದಿಂದ ಏನ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ, ಅದನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ, ನಮ್ಮೆಲ್ಲರಿಗೂ ಬೆಂಬಲವಾಗಿ ನಿಂತಿರುವಂತ ವೀಕ್ಷಕರಿಗೆ ಶುಭವಾಗಲಿ, ಒಳ್ಳೆಯದಾಗಲಿ, ನಿಮ್ಮ ಸಹಕಾರ ಯಾವತ್ತೂ ನಮ್ಮೊಂದಿಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಸಾರ್ವಜನಿಕರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.